ಮೋಕೆದ ಬಂದಲೆ ಯಾನ್ ನಿಕ್ಲ ಉದಯ್ ಪೂಂಜ, ಜೈ ತುಳುನಾಡು ಸಂಘದ ಗುರ್ಕಾರ್ಲು. ಎಂಕ್ಲೊಟ್ಟಿಗೆ ಇಂಥ ಈ ಲೇಸಡ್ ಜೈ ತುಳುನಾಡು ನಿರ್ದಿಷ್ಟ ಸಂಘದ ತುಳು ಲಿಪಿ ಸಮಿತ ಒತ್ತು ನಿದೆಂತೆರನ ಚಿರಶ್ರೀ. ಈ ನಮ್ಮ ತಾಳಿಪಾಡಿ ಗುತ್ತು ನಡ್ತಿನ ಬೆನ್ನಿ ಬದುಕದ ಲೇಸದ ಅಟ್ಟನೆ ಮಲ್ದಿನಿ ಒಂಜಿ ಕಾರಣನೇ ಆರದಾತ್ರ ಇನ್ನು ಆರ ನಮ್ಮೊಟ್ಟಿಗೆ ಚಿರಶ್ರೀ. ಚಿರಶ್ರೀ, ನಮಸ್ಕಾರ.
ನಮಸ್ಕಾರ.
ಈ ಮುಖ್ಯ ಈ ಈ ಪಾತ್ರ ಗೀರನು ಮುಖ್ಯ ಎತ್ಕೊನುವ ಈ ಲೇಸದ ಬಗ್ಗೆ ಇಲ್ಲದ ಪನ್ಪರ್.
ಲೇಸದ ಬಗೆಟ್ ಲೇಸ್ ಪೊರ್ಲುಡಾಂಡ್, ಎನ್ನಿ ನೆಡ್ದ್ಲ ಮಸ್ತ್ ಖುಷಿಟ್ ಮಸ್ತ್ ಎಡ್ಡೆಡಾಂಡ್. ಎನ್ನದಿತ್ತು ಎಂಕೊಟ್ರಾಶಿ ಈ ಪ್ರೋಗ್ರಾಮ್ ಆವಡು, ಈ ಕಜ್ಜ ಆವಡು ಪಂದಿತ್ತಂಡು. ಯಾನ್ ಎನ್ನಿ ನೆಡ್ದ್ಲ ಜಾಸ್ತಿ ಎಡ್ಡೆಡಾಂಡ್. ನೆಕ್ಸ್ಟ್ ಇರ್ನ ಪಾಲ್ಲ ಉಂಡು ಸೊಲ್ಮೆಲು.
ಈರ್ ಈ ಲೇಸ್ ದಾದ ಕಲ್ತಾರ್?
ಎಂಕ್ ಮಸ್ತ್ ವಿಷಯ ಕಲ್ತೆ. ಇತ್ತೆ ಬೆನ್ನಿ ಪಂಡ ನಮ್ಮ ಮೂಲ ಕಸುಬು. ಇತ್ತೆಗ್ ಇತ್ತೆಗ್ ನಮ್ಮ ದುಂಬುದ ಜನ್ರೇಷನ್ ದಕುಲು ಉಲ್ಲೆರ್. ಅವೇ ನಮ್ಮ ಮಲ್ಲ ಆನಗ, ನಮ್ಮ ಏಜ್ ಆನಗ ಏರುಪ್ಪುವೆರ್ ಪನ್ಪುನ ಒಂಜಿ ಕ್ವಶನ್ ದಾದ್ರ ಎನ್ನ ಮಂಡೆಡ್ ಬತ್ತಿನೆಡ್ದಾದ್ರ ಒಂದು ಪ್ರೋಗ್ರಾಮ್ ಆವೊಡು ಪಂದ್ ಯಾನ್ ಹಠ ಕಟ್ಟಿನಿ. ಸೊ ಒಂದೆಟ್ ಯಾನ್ ಮಸ್ತ್ ಕಲ್ತೆ. ದಾದ ಪಂಡ ನೇ ಯಾನ್ ಪ್ರತಿ ಪ್ರೋಸೆಸ್ಗ್ಲ ಬೈದೆ. ಒಂಜಿ ಬಿತ್ತುನು ಒಂಜಿ ದಿನ ಪಾಡ್ದು ದೆತ್ತುದು ಅವೆಕ್ ಬೆಚ್ಚಗ್ ದೀಪುನ, ಮುಂಗೆ ಬರ್ರ ದೀಪಿನ, ಆ ಪ್ರೋಸೆಸ್ಗೆ ಬೈದೆ. ಬಿತ್ತು ಪಾಡ್ನೆ ಪಾಡ್ನೆಕ್ ಬೈದೆ, ನೇಜಿ ದೆಪ್ಪುನೆಕ್ ಬತ್ತೆ, ನೇಜಿ ನಡ್ಪುನೆಕ್ ಬತ್ತೆ. ಇಂದು ಒಂಜಿ ಕಂಪ್ಲೀಟ್ ಪ್ರೋಸೆಸ್ ಎಂಕ್ ಒಂಜಿ ಚೂರ್ಲ ಗೊತ್ತಿಜ್ಜಾಂಡ್. ನೇಜಿ ನಡ್ರೆ ಪೋತೆ, ಬಟ್ ಈ ಫುಲ್ ದಾದ ಪಂದ್ ಎಂಕ್ ಗೊತ್ತಿಜ್ಜಾಂಡ್. ಇನಿ ಬತ್ತದ ಈ ಇಡೆ ಬತ್ತದ ಪೂರ ವಿಷಯ ಎಲ್ಲ, ಸಾಧಾರಣ ಮಾತ ವಿಷಯ ಎಲ್ಲ ಕಲ್ತೆ. ನಂಗೆ ಮಸ್ತ್ ಖುಷಿ ಆಂಡ್.
ಈರ್ ನೆರ್ದು ಮೂಲ ಸಾಗುವಳಿದ ನಷ್ಟದ ಬೇಲೆಗೆ ತೊಯ್ಕಲ್ ಪೋದಿತ್ತಾರ?
ಕುತ್ತಾರ್ಡ್ ಒಂಜಿ ಸಂಘ ಉಂಡು, ಜೈ ಹನುಮಾನ್ ಕ್ರೀಡಾ ಮಂಡಳಿ. ಮೊಕುಲು ವರ್ಷ ವರ್ಷ ನಟ್ಟಿದ ನೇಜಿ ನಡ್ಪುನ ಬೇಲೆ ಮಲ್ಪೆರ್. ಅವೇ ಅಂಚನೆ ನೇಜಿ ದೆಪ್ಪುನೇಕ್ಲ ಲೆಪ್ಪುವೆರ್. ಬಟ್ ಯಾನ್ ನೇಜಿ ನಡ್ಪುನೇಕ್ ಪೋತೆ, ಬಾಕಿದ ಓ ಪ್ರೋ ಉಂದೆಕ್ಲ ಪೋತಿಜ್ಜೆ ಪಂಡ ಬೇತೆ ಓ ಪ್ರೋಸೆಸ್ಗ್ಲ ಪೋತಿಜ್ಜೆ.
ಈ ಇತ್ತಿನಟ ಮಸ್ತ್ ಜೋಕ್ಲೆಗ್ ತುಳು ಲಿಪಿ ಕಲ್ತ ಕಲ್ಪವೊಂದುಲ್ಲೆರ್. ಈ ಸರಿ ಜೈ ತುಳುನಾಡು ಸಂಘಟನೆದ ರಡ್ ಸಾವಿರದ ಇರತ್ನಾಲ್ ಇರತ್ತೈನದ ತುಳು ಲಿಪಿ ಸಮಿತಿ ಒತ್ತು ನಿದ್ದೆ ಅಂತ ಆಯ್ಕೆ ಆಗ್ತಾರೆ. ಈ ಬಗ್ಗೆ ದಾದ ಪನ್ಪರ್?
ಯಾನು ತುಳು ಲಿಪಿ ಸಮಿತಿದ ಒತ್ತು ನಿದೆ ಅಂತ ರಾಜ ಅಜ ಅಜತ್ ಬತ್ತಿನಕ್ಕೆ ಹಿಂಗೆ ಮಸ್ತ್ ಖುಷಿ ಉಂಡು. ಒಂದಕ್ಕೆ ಸುರುತ ಸುರುಕಾದ್ ಕೇಂದ್ರ ಸಮಿತಿಗ್ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ ಏನಾನು ಅಜತ್ತಿನೇಕ್. ಐತ ಒಟ್ಟಿಗೆ ಈ ವರ್ಷ ಮಸ್ತ್ ಕಜ್ಜೋಲು ಮಲ್ಪೊಡು ಪಂದ್ ಎನ್ನದ. ದೇವೆರ್ ಐಕ್ ಶಕ್ತಿ ಒದಗಾದ್ ಕೊರ್ಂಡ ಮಲ್ಪುವ. ಇತ್ತೆ ಆಲ್ರೆಡಿ ಕ್ಲಾಸಸ್ ಪಂಡ ತರಗತಿಲು, ತುಳು ಲಿಪಿತ ತರಗತಿಲು ಶುರು ಮಲ್ತುದುಂಡ. ಅಂಚನೆ ದುಂಬು ಪೋವಡ್, ಎಡ್ಡೆಡ್ ಆವಡ್ ಪಂದ್ ಎನ್ನೊಂದುಲ್ಲ. ಐತ ಒಟ್ಟಿಗೆ ಟೀಚರ್ಸ್ ನಕ್ಲೆನ್ ರೆಕಗ್ನೈಸ್ ಮಲ್ಪುನ ಆವಡ್, ಇಂಚಿಂದ ಬೇಲೆಲ್ ಮಲ್ಪೊಡು ಪಂದ್ ಎನ್ನುದ. ಐಕ್ ಗುರ್ಕಾರ್ನಲ ಸಪೋರ್ಟ್ ಬೋಡು ಅತೆ.
ಈ ಸರಿ ನಮ್ಮ ಜಯತುಳು ಸಂಘಟನೆ ಪತ್ತನೇ ವರ್ಷಕ್ಕೆ ಪತ್ತು ಪಜ್ಜೆ ದೀದ್ ಒಂಜಿ ಪತ್ತನೇ ಪಜ್ಜೆ ದೀವೊಂದುಲ್ಲ. ಈ ಬಗ್ಗೆ ದಾದ ಪನ್ಪರ್?
ಪತ್ತನ ಪಜ್ಜೆ ತುಳು ತುಳುಕು ಮಸ್ತ್ ಎಡ್ಡೆ ಬೇಲೆ ಮಲ್ತೊಂದು ಉಪ್ಪುನ ಒಂಜಿ ಸಂಘ ಪತ್ತ ಪತ್ತು ವರ್ಷ ದಾಂಟದ ಪತ್ತು ವರ್ಷ ಆವೊಂದು ಬತ್ತನ್ ಪನ್ಪುನಿಂಗ್ ಮಸ್ತ್ ಖುಷಿ ಆವೊಂದುಂಡು, ಬೊಕ ಪೆರ್ಮೆಲ ಆವೊಂದುಂಡು. ಐತ ಒಟ್ಟಿಗೆ ಯಾನ್ಲ ಜೈ ತುಳುನಾಡ್ದ ಮೆಂಬರ್ ಪನ್ಪುನೆಕ್ ಒಂಜಿ ಮಸ್ತ್ ಪೆರ್ಮೆ.
ತುಳು ಲಿಪಿ ಸಮಿತಿ ಒತ್ತು ನಿದೆ ಅಂತ ಬೇಲೆ ಮಲ್ತೊಂದುಲ್ಲೆರ್. ಅವೇತೋ ಜೋಕ್ಲೆಗ್ ತುಳು ಲಿಪಿ ಕಲ್ಪಾದರ್, ಕಲ್ಪಾದ್ಲ ಉಲ್ಲಾರ್. ಆಗ ನಮಕ್ ಕತ್ತಲ್ ಸರ್ನ ಅವಧಿಡ್ ನಮಕ್ ತುಳು ಲಿಪಿ ಕಲ್ಪನೆಕ್ ಅಕಾಡೆಮಿ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಮುತಾಲಿಕೆಡ್ ಒಂದು ನಮಕ್ ಜೋಕ್ಲೆಗ್ ಸರ್ಟಿಫಿಕೇಟ್ ಕೊರೊಂತೆರ್. ಇತ್ತೆ ನಮಕ್ ಐತ ಚೂರು ಅಭಾವ ಆತುಂಡು, ಕೊರ್ಪುಜಿ ಕೊರ್ರ ಆಪುಜಿ ಪನ್ಪುನ ಪಾತೆರ ಬೈದುಂಡು. ಈ ಬಗ್ಗೆ ಈರ್ ದಾದ ಪನ್ಪರ್?
ಸರ್ಟಿಫಿಕೇಟ್ ಕೊರ್ಪೆರ ಇಜ್ಜ ಪನ್ಪುನ ಪ್ರಶ್ನೆ ಬೊಕ್ಕ. ಅಕಲ್ ಕೊರ್ ಕೊರ್ಜೆರ್ಡಲ ಕೊರ್ಂಡಲ ಎಂಕುಲು ತುಳು ಲಿಪಿ ಕಲ್ಪಾವನೇನು ಉಂತವುಜ. ಎಂಕಲ್ ಅಪ್ಪೆ ಭಾಷೆ ಎಂಕುಲೇ ಕಲ್ಪಾವಡಾಪುಂಡು, ಎಂಕಲ್ ಅಪ್ಪೆ ಭಾಷೆದ ಲಿಪಿ ಎಂಕುಲೇ ಕಲ್ಪಾವಡಾಪುಂಡು. ಐಕೋಸ್ಕರ ಎಂಕುಲು ತುಳು ಲಿಪಿ ಕಲ್ಪಾವನೇನು ಉಂತವುಜ. ನನಲ ನನ್ನ ದುಂಬಗ್ಲ ಕಲ್ಪಾವ, ಎಂಕ್ಲೆರ್ದ್ ನೆಕ್ಸ್ಟ್ ಜನರೇಷನ್ ಆಗ್ಲ ಕಲ್ಪಾವಲಾಗ ತೂಪ.
ಸೊಲ್ಮೆಲು ಈ ರೆಗ್ಲ ಈ ಲೇಸ್ ಪಾಲ್ ಪಡಿನೆಕ್ ಸೊಲ್ಮೆ.